ನೋಡ್ರಿ, ಟೈಮು ಆರು ಗಂಟೆ ಆಗೈತಿ. ಕಸ ಪಾತ್ರೆ ಎಲ್ಲ ಆತು. ನೋಡ್ರಿ, ಆಗಲಿ ಬಿಸಿಲು ಬಿದ್ದೈತಿ ನೋಡಿ ಸ್ವಾಮಿ. ಆಗಲಿ ಇವತ್ತು ಕಡ ಬೆಳಕು ಕರೆದು ಬಿಡ್ತ. ಇದೆಲ್ಲ ಅಷ್ಟು ವರ್ಷ. ಇವತ್ತು ಶುಕ್ರವಾರ. ಸುಪ್ರಿಯ ರಂಗೋಲಿ ಹಾಕಕತ್ತಾಳ. ಅಷ್ಟು ಮನೆಯೆಲ್ಲ ವರ್ಷದ್ದಾತು, ಎಲ್ಲ ಕ್ಲೀನ್ ಆಗೈತಿ. ಸೌಮ್ಯ ತಲೆ ಬಚ್ಚಿಗೆನಕತ್ತಾಳ. ಸಿದ್ದು ಇನ್ನ ಮುಕ್ಕೊಂದನ್ರಿ. ಎರಡು ಜಡಿ ಹಾಕ್ಯನಕತ್ತಾಳ ಇವತ್ತು. ಆಕಿನ ಹಾಕ್ಯನಕತ್ತಾಳ. ನಾನು ಮುಖ ತಕ್ಕನಕ್ಕೆ ಹೋದೆ. ಅಲ್ಲಿ ಆಲೂಗಡ್ಡೆ ಕುದಿಸಿದ್ವಿ ನೋಡ್ರಿ. ಪಲಾವಿಗೆ ಅದಕ್ಕೆಲ್ಲ ಹೆಚ್ಚಿಟ್ಕೊಂಡಿನಿ, ಮಾಡ್ಬೇಕೀಗ. ಇದೊಂದು ಕ್ಲಿಪ್ಪಿಂಗ್ ತಕ್ಕಂದ್ರೆ ಅದಂತಂದು ಮಾಡಕತ್ತೀನಿ, ತ ವೀಡಿಯೋ ಮಾಡಕತ್ತೀನಿ ನೋಡ್ರಿ. ಮನೆಯೆಲ್ಲ ಕ್ಲೀನ್ ಮಾಡೀವ್ರಿ. ನೀರಂತ್ರ ಮಸ್ತ್ ಕಾದ್ಬಿಟ್ಟವು. ಇನ್ನೊಂದು ಕಟ್ಗೆ ಹಾಕ್ಬೇಕು ನೋಡ್ರಿ. ನೀರು ಕಾದವ್ರಿ. ಈ ಸ್ನಾನ ಫಸ್ಟ್ ಸೌಮ್ಯ ಮಾಡ್ತಾಳೆ. ಆಕಿದು ಅರ್ಜೆಂಟ್ ಇರೋದು, ಈಗ ಸ್ಕೂಲ್ಗೆ ಹೋಗಕ್ಕೆ. ಇಲ್ಲೆಲ್ಲ ಮೆಣಸಿನ್ಕಾಯಿ, ಅಲ್ಲಿ ಬಜ್ಜಿಗೆ ಇದನ್ನು ಸ್ವಚ್ಛ ಮಾಡಿಟ್ಟಿನಿ, ಇವು ಚಟ್ನಿಗೆ. ವಿಡಿಯೋ ಅಪ್ಲೋಡ್ ಆಗಾಕತ್ತೈತಿ. ಎಲ್ಲದು ನಡ್ಸ್ಕೊಂಡು ಹೋಗ್ಬೇಕು ನೋಡ್ರಿ ಫ್ರೆಂಡ್ಸ್. ಆತಾ ಅಮ್ಮ? ಹಾಕಿದ ಬಾ. ಇರಲಿ ಬಿಡು, ಈಗ ಟೈಮ್ ಆಗೈತೆ, ಬರ್ರಿ. ಮುಖ ತಕೊಂಬರ್ತೆ. ನೀನು ಆ ಕಡೆ ಒಂದು ಹಾಕ್ಯಂದು ಸ್ನಾನ ಮಾಡ್ತೆ. ಮುಂಜಾನೆದ್ದು ಎಲ್ಲರದು ಕೆಲಸ ಬಿಜಿ ರೀ ಎಲ್ಲರೂ. ಸ್ವಲ್ಪ ಫ್ರೀಯಾಗಿ ಫ್ರೀಯಾಗಿ ಯಾರು ಇರ್ತಾರೋ ಅವ್ರು ವೀಡಿಯೋ ಮಾಡೋದ್ರಿ. ಈ ಸಿದ್ದುಂದಿತ್ತು ರೀ ಈಗ ಮಾಡೋದು. ಸಿದ್ದು ಇಲ್ಲಲ್ಲ, ಮಕ್ಕೊಂದ ನಾವು ಇನ್ನು. ಅದಕ್ಕೆ ಈಗ ನಂದು ಪಾಳ. ಈಗ ನಂದು ಆತ್ರಿ. ನಾನು ಒಲೆ ಮುಂದೆ ಕುಂತೀನಿ ಅಂತಂದ್ರೆ ಮ್ಯಾಕೆ ಎದ್ದೇಳಕ್ಕಾಗಲ್ಲ. ಅಷ್ಟತ್ರೊಳಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಬಿಡ್ತೀವಿ ರೀ. ನಿಮ್ಗೆ ಆಮೇಲೆ ಮತ್ತೆ ಸಿಗ್ತೀವಿ ರೀ ನಾವು ಅಡುಗೆ ಮಾಡೋ ಮುಂದೆ.
ಈಗ ನೋಡ್ರಿ, ನಮ್ಮ ಮನೆಯೊಳಗ ಇದೇನಂದ್ರ ಕೆಂಪು ಚಟ್ನಿ ಮಾಡ್ಯಾರ್ರಿ.
ಕೆಂಪು. ಟೈಮ್ ಎಷ್ಟಾಗೈತೆ ಅಮ್ಮ?
ಟೈಮ್ ಎಂಟು ಗಂಟೆ ಆಗೈತಿ. ಕೆಂಪು ಚಟ್ನಿಗೆ ಒಗ್ಗರಣೆ ಕೊಡಾಕ್ತಾರ ಈಗ.
ಅದು ನೋಡ್ರಿ ಒಗ್ಗರಣೆ.
ಇಲ್ಲಿ ಹುಣ್ಸೆಹಣ್ಣಿನ ಸಾಂಬಾರು. ಯಾವ ಸಾಂಬಾರು?
ಹುಣಸೆ ಹುಣಸೆ ಹಣ್ಣಿನ ಸಾಂಬಾರು ಮಾಡ್ಯಾರ ನೋಡ್ರಿ.
ಇದ್ರಾಗ ತುಪ್ಪ ಕಾಸಿದ್ರಿ ಬೊಗಣ್ಯಾಗ, ಹಂಗೆ ಅದ್ರಾಗ ಒಗ್ಗರಣೆ ಕೊಟ್ಟೀನಿ ನೋಡ್ರಿ. ಇವತ್ತು ಅಂದಕ್ಕೆ ಮಾಡಕ್ಕೆ ಬೇಸರ ಆಗಿ ಹುಣ್ಸೆಹಣ್ಣಿನ ಸಾರು ಮಾಡಿಬಿಟ್ಟಿನಿ. ಮಸ್ತ್ ಮಸ್ತ್.
ಹುಂಚೆ ಹುಂಚೆ ಹಣ್ಣು ನೆನೆ ಹಾಕಿದ್ರಿ, ಅದನ್ನು ಇದಕ್ಕೊಂದು ಸ್ವಲ್ಪ ಹಾಕಿದ್ರಿ, ಹಂಗೆ ಉಳ್ದಿದ್ದನ್ನ ಹುಂಚೆ ಹಣ್ಣಿನ ಸಾಂಬಾರು ಮಾಡ್ಯಾರಿ.
ಹ್ಞೂ
ಆ ಕಡೆ ಅನ್ನ ಕುದಿಯಕತ್ತೈತಿ.
ಮತ್ತೇನು ಮಾಡ್ಬೇಕು ನೀನು ಕೊಡಿ ದಿನ ಒಂದು ಕುಣ್ಣಕ್ಕೆ ಅದು
ಅಂದಕ್ಕೆ
ಒಟ್ಟ ಮಾಡಕ್ಕೆ ಬ್ಯಾಸರ. ಇದ್ರಾಗ ಹಾಕಿ ಒಟ್ಟು ಕಲಸ್ಬೇಕು ನೋಡಿ. ಹ್ಞೂ ಅಲ್ಲಿ ಕೊಡು, ತಂಗಿ ಕೈ ಕೊಡು. ಹ್ಞೂ
ಹ್ಞೂ
ನೋಡ್ರಿ, ಇವತ್ತು ದೇವ್ರ ಮೇಲೆ ದೀಪ ಹಚ್ಚಿ ನೋಡ್ರಿ.
ಅಷ್ಟು ಕೈಲಿ ಇದು ಮಾಡಿ ಬರಬರ.
ನಮ್ಮ ಮಮ್ಮಿಯವ್ರು ಅಡುಗೆ ಮಾಡಕ್ಕೆ ಕುಂತಾರ. ನಾವು ಬರ್ರಿ ಹೊರಗೆ ಹೋಗಿ ಬರಮ್ಮ.
ಶುಕ್ರವಾರ ಇವತ್ತ.
ಹಾಂ, ಶುಕ್ರವಾರ ಶುಕ್ರವಾರ ನೋಡ್ರಿ. ನಮ್ಮ ತಮ್ಮ ಇಲ್ಲಿ ಮಕ್ಕಂದ ಹಾಯ್ ಮಾಡು. ಬರ್ರಿ ಹೊರಗೆ ಹೋಗೋಣ. ಇವತ್ತು ನೋಡ್ರಿ ವಾತಾವರಣ ಈ ಥರ ಐತಿ. ಇದು ಮನೆ ಗಿಡದ್ದು ಎಲೆ ಎಲ್ಲ ಕೊತ್ತಿ ಮಂಗೆ ಎಲ್ಲ ತಿಂದೋಗ್ಬಿಟ್ಟವ್ರಿ. ಇದಕ್ಕೆ ನೋಡ್ರಿ ಈ ಥರ ಐತಿ ಇದು ಗಿಡ ನೋಡ್ರಿ. ಮಾಡಾಗೈತ್ರಿ, ಮಳಿ ಬರ್ತಾ ಅಂತ ಅನ್ಸುತ್ತ. ಕತ್ಲೈತಿ, ಆದ್ರೆ ಮಾಡಾಗಿದ್ ಕಾಣಲ್ಲ ನೋಡ್ರಿ. ಮನೆ ಗಿಡ ಎಷ್ಟು ಉದ್ದಾಗೈತಿ ನೋಡ್ರಿ ಇಲ್ಲಿ ನೋಡ್ರಿ.
ಚಲ್ ಚಲ್ ಮಾಡ್ಯಾನ.
ಮಾಮ್ ಹ್ಞೂ
ಮಸ್ತ್ ಕೆಂಪು ಚಟ್ನಿ ರೆಡಿ ಆಕತೈತ್ರಿ.
ನೀನೇ ಕೆಂಪು ಚಟ್ನಿ.
ನಾನು ಕೆಂಪಗದೀನಿ
ಹ್ಞೂ ಮತ್ತೆ
ನೋಡ್ರಿ. ನಮ್ಮ ತುಪ್ಪ
ತುಪ್ಪ ತುಪ್ಪ
ತುಪ್ಪ ರೆಡಿ. ನಾನೇನು ಕೆಂಪಗಿಲ್ಲ, ಕರ್ಗದೀನಿ.
ಇಲ್ಲ, ಕೆಂಪುಗದಿ
ಇಲ್ಲ, ಕೊಟ್ಟಿಲ್ಲ.
ಕೊಟ್ಟಿಲ್ಲ ಅಪ್ಪಾಜಿ. ಇಲ್ಲ ನೋಡ್ರಿ ಕೆಂಪು ಚಟ್ನಿ. ಇಲ್ಲಿ ಹುಣಸೆ ಹಣ್ಣಿನ ಸಾರು ರೆಡಿ ಆಗ್ತೈತ್ರಿ, ಅಲ್ಲಿ ಅನ್ನ ಸಾರು ರೆಡಿ ಆಗತೈತ್ರಿ. ನಾವು ಅಪ್ಪಾಜಿಯಾರು ಬಂದಾರ್ರಿ ಈಗ.
ಹಾಂ.
ರೇ ಬಂದೆ ಆಯ್ ಮಾಡೆಲ್ಲ ರೀ.
ಬರ್ತಂತ.
ನಮ್ಮ ಯಜಮಾನ್ರು ಡ್ರೆಸ್ ಚೇಂಜ್ ಮಾಡಕತ್ತಿರ್ತಾಳ್ರಿ, ಕೆಲಸದ ಬಟ್ರಿ. ಇನ್ನೊಂದ್ರಿ ಫ್ರೆಂಡ್ಸ, ನಮ್ಮ ಯಜಮಾನ್ರು ಮನೆಗೆ ಮಧ್ಯಾಹ್ನದಾಗ ಊಟಕ್ಕೆ ಪಾಟಕ್ಕೆ ಬಂದಾಗ ಅದೇ ಥರ ಬಟ್ಟೆ ಮ್ಯಾಗ ತೊಗೊಂಡಿರ್ತೀವಿ. ಯಾಕಂತಂದ್ರೆ ಅವ್ರು ಹೊರಗೆ ಕೆಲ್ಸಕ್ಕೆ ಹೋಗಾರಲ್ರಿ, ಆ ಕೆಲ್ಸದ ಬಟ್ಟೆ ಮ್ಯಾಗ ನಾವು ಹಂಗೆ ಒಂದೊಂದು ದಿನ ವೀಡಿಯೋ ಮಾಡಿರ್ತೀವಿ. ಅದಕ್ಕೂ ಒಂದು ಕಮೆಂಟ್ ಬಂದಿತ್ತು, ಅದಕ್ಕೆ ಹೇಳಕತ್ತೀನಿ ರೀ. ಹಂಗಾಗಿ ಸ್ವಲ್ಪ ಅವರು ಕಟ್ಟಿಗೆ ಕೆಲಸ ಅಲ್ರಿ, ಬಟ್ಟೆ ಧೂಳು ಪುಡಿ ಪುಡಿ ಇರ್ತಾವ್ರಿ, ಕಟ್ಟಿಗೆ ಪುಡಿ ರೀ ಅದು.
ಪುಡಿ ಪುಡಿ ಆಗಿರ್ತವೆ.
ಹಂಗಾಗಿ ಅದು ಕಟ್ಟಿಗೆ ಪುಡಿ ಇರುತ್ತೆ ರೀ. ಮುಂಜಾನೆ ಸ್ನಾನ ಮಾಡಿ ಬಟ್ಟೆ ಹಾಕ್ಯಂಡು ಹೋಗಿರ್ತಾರೆ, ಹೊಳ್ಳಿ ಇಷ್ಟೊತ್ತಿನಾಗ ಬಂದು ಡ್ರೆಸ್ ಚೇಂಜ್ ಮಾಡ್ತಾರೆ. ಒಂದು ಕಮೆಂಟ್ ಬಂದಿತ್ತು ರೀ, ಅದಕ್ಕೆ ಹೇಳಕತ್ತೀನಿ ನೋಡ್ರಿ ಅದ್ರ ಬಗ್ಗೆ. ಏನೋ ಆ ಥರ ಗಲೀಜು ಆ ಥರ ಹೆಂಗೆ ಅಲ್ಲ ಹೆಂಗಿರ್ತಾರಲ್ಲ ಇವರು ಅಂತ ಅನ್ಕೋಬ್ಯಾಡ್ರಿ.
ಆ ಥರ ಅನ್ಕೋಬ್ಯಾಡ್ರಿ.
ಹಾಗೆ ಅದನ್ನ ಕತೆ ಹೇಳಕತ್ತೀನಿ ನೋಡ್ರಿ.
ಹ್ಞೂ, ಈಗ ಕತಿ ನಿಮ್ಮ ಕತಿ ಮುಗೀತಿ. ಈಗ ಕೆಂಪು ಚಟ್ನಿ ರೆಡಿ ಆಗೈತಿ. ನಮ್ಗೆ ಚಮಚಲೆಲ್ಲ ಆಗಲ್ರಿ, ಅದಕ್ಕೆ ಕೈಲಿ ಇದು ಮಾಡತ್ತೀವಿ, ಏನೋ ಅನ್ಕೋಬ್ಯಾಡ್ರಿ.
ಏ ನಾನು ಬರ್ಕೋತ್ಲೆ. ಹ್ಞೂ ಇಲ್ಲ, ಇನ್ನ ಕುದಿಯಕತ್ತೈತಿ.
ಇನ್ನ ಕುದಿಯಕ್ ಕುಂತೈತಿ.
ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗೈತೆ.
ಹ್ಞೂ ಹ್ಞೂ
ಹೆಂಗೈತಿ ಕೆಂಪು ಚಟ್ನಿ ಅನ್ನದ್ದು ಒಂದು ವಿಡಿಯೋ ಇತ್ತು ರೀ, ರೀಲ್ಸಿಗೆ ಹಾಕದ, ಅದನ್ನು ಮಾಡಿ ನೋಡ್ರಿ. ಇವತ್ತು ಬಿಡ್ತೀನಿ ಅದನ್ನು ಈಗ. ಹೆಂಗಾಗೈತೆ ಕೆಂಪು ಚಟ್ನಿ?
ಹ್ಞೂ ಚಲೋ ಐತಿ.
ಮಸ್ತಾಗೈತೆ
ಹ್ಞೂ.
ನೋಡ್ರಿ. ಒಂದು ಚಟ್ನಿ, ತುಪ್ಪ,
ಅನ್ನ.
ಮುತ್ತಿದ್ ರೈಸ್.
ರೈಸ್ ರೈಸ್ ಇಲ್ಲಿ ನಮ್ಮ ಯಜಮಾನ್ರು. ನೀರು ಕೊಡ್ಬೆ ಅಕ್ಕಗೆ. ಇನ್ನು ಸ್ವಲ್ಪ ರೈಸ್ ಅಕ್ಕಿ ಖಾರದ್ದೈತೇನ. ಹ್ಞೂ ಎತ್ತಿರ್ಸಕ್ಕೆ.